Hi hello friends, welcome back to my YouTube channel. ನಾನಿವತ್ತು ನಿಮ್ಮ ಜೊತೆ ಒಂದು ವಿಡಿಯೋ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಅಂದರೆ, ನಾನು amazonನಲ್ಲಿ ಬುಕ್ ಮಾಡಿರೋಂಥ ಪ್ರಾಡಕ್ಟ್ ಬಂದಿದೆ. ಅದು ಯಾವ ರೀತಿ ಪ್ಯಾಕಿಂಗ್ ಆಗಲಿ ಮತ್ತು ಯೂಸ್ ಮಾಡಿರೋದನ್ನೇ ಕಳಿಸ್ಬಿಟ್ಟಿರ್ತಾರೆ ಅನ್ನೋದು ಕೆಲವೊಂದು ಬುಕ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಿರ್ತಾರೆ. ಅವ್ರಿಗೆ ಯಾವ ರೀತಿ ಪ್ಯಾಕಿಂಗ್ ಆಗಲಿ, ಯಾವ ರೀತಿಯಾಗಿ ನೀಟಾಗಿ ಪ್ಯಾಕ್ ಮಾಡಿ ಯೂಸ್ ಇಲ್ಲದೆ ಯೂಸೇ ಮಾಡಿಲ್ಲದೆ ಇರೋಂಥ ಪ್ಯೂರ್ ಕ್ವಾಲಿಟಿ ಇರೋವಂಥ ಪ್ರಾಡಕ್ಟ್ನ ಕಳಿಸ್ತಾರೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೊದಲಿಗೆ ಇಲ್ಲಿ ಲಿಪ್ಸ್ಟಿಕ್ ತೊಗೊಳ್ತಾ ಇದ್ದೀನಿ. ನಾನು ಒಂದು ಬುಕ್ ಮಾಡಿದ್ದೆ, ಗ್ರೇ ಕಲರ್ ಲಿಪ್ ಕಲರ್ ಇರೋ ಅಂಥದ್ದೇ. ನಾನು amazonನಲ್ಲಿ ಇದೇ ಥರ ಎರಡು ಕಲರ್ ಆಲ್ರೆಡಿ ಬುಕ್ ಮಾಡಿ ತೊಗೊಂಡಿದ್ದೀನಿ ಲಿಪ್ ಲಿಪ್ಟಿಕ್ನ. ಹಾಗಾಗಿ ಇದು ಲಿಪ್ ಕಲರ್ ಇರಲಿ ಅಂತ ನಾನು ಆ್ಯಕ್ಚುಲಿ ನನಗೆ ಜಾಸ್ತಿ ಡಾರ್ಕ್ ಕಲರ್ಸ್ ಇಷ್ಟ ಆಗಲ್ಲ, ಹಾಗಾಗಿ ನಾನು ಲಿಪ್ ಕಲರ್ನೇ ಬುಕ್ ಮಾಡಿ ತೊಗೊಂಡಿದ್ದೀನಿ. ಅದು ಯಾವ ರೀತಿಯಾಗಿ ಪ್ಯಾಕಿಂಗ್ ಆಗಿದೆ, ಯಾವ ಥರ ಕಾಣುತ್ತೆ ಅಂತ ಸ್ವಲ್ಪ ಹಚ್ಚಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಬರುತ್ತೆ. ನೀವೇ ನೋಡ್ತಾ ಲಿಪ್ಪು ಆಲ್ಮೋಸ್ಟ್ ಇದೇ ಕಲರ್ ಇರುತ್ತೆ, ಹಾಗಾಗಿ ನಾನು ಇದನ್ನೇ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಕಾಣುತ್ತೆ. ನಂಗೆ ಇಷ್ಟ ಆಯಿತು ಆ್ಯಕ್ಚುಲಿ. ನೆಕ್ಸ್ಟ್ ಪ್ರಾಡಕ್ಟ್ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಇದು ನಾನು ಕಾಜಲ್ ಮತ್ತು ಕಣ್ಣು I shadow ಮತ್ತು ನಾನು ಕ ರೆಪ್ಪೆಗೆ ಹಚ್ಚೋದೆಲ್ಲ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ನನಗೆ ಫ್ಲ್ಯಾಶ್ ಆಗ್ತಿಲ್ಲ, ಅದೇನು ಅದೇನು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಷನ್, ಸಾರಿ, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಪ್ಯಾಕಿಂಗ್ ಇದೆ ಮೂರು. ನೀವು ನಂಬ್ತಿರೋ ಬಿಡ್ತಿರೋ, ಜಸ್ಟ್ ಒನ್ ನೈಂಟಿ. ಅದು ಲಿಪ್ ಲಿಪ್ಸ್ಟಿಕ್ಕು ಒನ್ ನೈಂಟಿ, ಈ ಮೂರಿಂದನೂ ಒನ್ ನೈಂಟಿ. ಇದು ಆ್ಯಕ್ಚುಲಿ ನಾನು ಚಿಕ್ಕದು ಆರ್ಡ್ರ್ ಮಾಡಿದ್ದೀನಿ, ಯಾಕೆಂದರೆ ದೊಡ್ಡದು ಬೇಡ ಅಂತ. ನನ್ನ ಹತ್ರ ಆಲ್ರೆಡಿ ದೊಡ್ಡದು ಇರೋದ್ರಿಂದ ಚಿಕ್ಕದೇ ಇರಲಿ, ಸದ್ಯಕ್ಕೆಲ್ಲ ಹೋಗೋ ಬರುತ್ತೋ ವೇರ್ ಮಾಡ್ಬೋದು ಅಂತ ನಾನು ಇದನ್ನು ತೊಗೊಂಡಿದ್ದೀನಿ. ಓಪ್ ಯಾವ ರೀತಿಯಾಗಿ ಹಚ್ಚಿದ್ರೆ ಎಷ್ಟು ಸ್ಪ್ರೆಡ್ ಆಗುತ್ತೆ ಎಲ್ಲ ಅನ್ನೋದನ್ನ ನಾನು ಇಲ್ಲಿ ಶೋ ಮಾಡ್ತಾಯಿದ್ದೀನಿ ನೋಡಿ. ನನಗಂತೂ ಆ್ಯಕ್ಚುಲಿ ಇದು ಇಷ್ಟ ಆಯಿತು ನನಗೆ. ಮತ್ತು ಇದರಲ್ಲಿ ಪೆನ್ಸಿಲ್ ಶಾರ್ಪ್ ಬೇಕು ಅಂದರೆ ಮೆಂಡೌನ್ ಮಾಡ್ಕೊಳ್ಳೋವಂಥ ಆಪ್ಷನ್ನು ಇದರಲ್ಲಿದೆ ನನಗಂತೂ. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೋ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಡಾರ್ಕ್ ಆಗಬೇಕು ಅಂದ್ರೆ ಡಾರ್ಕಾಗೂ ಮಾಡ್ಕೋಬೋದು, ಲೈಟಾಗಿ ಬೇಕು ಅಂದರೆ ಲೈಟಾಗೂ ಸ್ಪ್ರೆಡ್ ಮಾಡ್ಕೋಬೋದು ಇದನ್ನು. ನೋಡಿ, ಓಪನ್ ಮಾಡ್ತಾಯಿದ್ದೀನಿ. ಪೆನ್ಸಿಲ್ ಪೆನ್ಸಿಲ್ ಥರ ಇದೆ, ಮೆಂಡೌನ್ ಮಾಡ್ಕೋಬೋದು ಅವಾಗವಾಗ. ನೋಡಿ, ಈ ರೀತಿ ಡಾರ್ಕಾಗೂ ಮಾಡ್ಕೋಬೋದು, ಲೈಟಾಗೂ ಮಾಡ್ಕೋಬೋದು. ಹಾಗಾಗಿ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಡಾರ್ಕಾಗಿ ಅಳಿಸಿದ್ರೆ ಮಾತ್ರ, ಅಂದರೆ ಫುಲ್ಲು ಸೋಪ್ ಹಾಕಿ ನೀಟಾಗಿ ವಾಶ್ ಮಾಡಿದ್ರೆ ಮಾತ್ರ ಹೋಗುತ್ತೆ. ವಾಟರ್ ಬಿದ್ದರೆ ಅಷ್ಟು ಬೇಗ ಲೀಕ್ ಆಗಲ್ಲ ಅಂತ ಲೀಕ್ ಆಗಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಅಷ್ಟು ಉಜ್ಜಿದ್ರೂ ಹೋಗ್ತಾಯಿಲ್ಲ ಅಂದರೆ ಲೀಕ್ ಆಗಲ್ಲ ಅನ್ನೋದು. ನಾನಿಲ್ಲಿ ಲಾಸ್ಟು ಕಾಜಲ್, ಆ್ಯಕ್ಚುಲಿ ನಾನು ಪೆನ್ಸಿಲೇ ಯೂಸ್ ಮಾಡೋದು ಯಾವಾಗಲೂ. ಕೆಲವರು ಕಣ್ಕಪ್ ಯೂಸ್ ಮಾಡ್ತಾರೆ, ಬಟ್ ಅದರಲ್ಲಿ ತುಂಬ ಕೆಮಿಕಲ್ಸ್ ಯೂಸ್ ಆಗುತ್ತೆ ಅನ್ನೋದು ಒಂದು, ಮತ್ತು ಕಣ್ಣಿಂದ ಬೇಗ ಸ್ಪ್ರೆಡ್ ಆಗ್ಬಿಡುತ್ತೆ ಅದು. ಹಾಗಾಗಿ ನಾನು ಯಾವಾಗಲೂ ಕಾಜಲ್ನ ಪೆನ್ಸಿಲ್ದೇ ಯೂಸ್ ಮಾಡ್ತೀನಿ. ಆ್ಯಕ್ಚುಲಿ ಕಾಜಲ್ ಯೂಸ್ ಮಾಡ್ತಿದ್ದೆ, ಈ ಸತಿ ಈ ಕಂಪ್ನಿದು ಯೂಸ್ ಮಾಡ್ತಾಯಿದ್ದೀನಿ ನಾನು. ಇದೇ ರೀತಿ ನೋಡಿದ್ರಲ್ಲ ಯಾವ ರೀತಿಯಾಗಿ ನಾನು ನಿಮ್ಮ ಜೊತೆ ಪ್ರಾಡಕ್ಟ್ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಮತ್ತು ನನ್ನ ಹತ್ರ ಯಾವ್ಯಾವ ಥರ ಲಿಪ್ಸ್ಟಿಕ್ ಇದೆ ಅಂತ ತೋರಿಸ್ತಾ ಇದ್ದೀನಿ, ನಿಮ್ಗೆ ತೋರಿಸ್ತೀನಿ ನೋಡಿ ಎಷ್ಟೆಷ್ಟು ಕಲರ್ಸ್ ಇದೆ ಅಂತ ನನ್ನ ಹತ್ರ. ಆ್ಯಕ್ಚುಲಿ ಅವೆಲ್ಲ ನಾನು amazonನಲ್ಲೇ ಬುಕ್ ಮಾಡಿ ತೊಗೊಂಡಿರೋವಂಥದ್ದು, ಮತ್ತು ಚೆನ್ನಾಗಿದೆ ಮತ್ತು ಪ್ಯೂರಾಗೂ ಇದೆ. ನೋಡಿ ಯಾವ ರೀತಿ ಇದೆ, ನಾನು ಓಪನ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ ನೋಡಿ. ಇದು ಸಹ ಐಶ್ ಕಣ್ಣು ಮೇಲೆ ಹಚ್ಚೋದನ್ನ, ರೆಪ್ಪೆಗಳಿಗೆ ಹಚ್ಚೋದನ್ನ ಇದನ್ನು ಅಲ್ಲೇ ಅದರಲ್ಲೇ ತೊಗೊಂಡಿದ್ದು ನಾನು. ಈಗ ಲಿಪ್ಸ್ಟಿಕ್ ತೋರಿಸ್ತೀನಿ ನೋಡಿ. ಇದು ಪಿಂಕ್ ಕಲರು. ನಾನು ಸ್ವಲ್ಪ ಒಂದು ಒಂದು ಮಂತ್ ಆಯ್ತು ಅಷ್ಟೇ ತೊಗೊಂಡಿದ್ದನ್ನು. ಇದು ಡಾ ಲೈಟ್ ಪಿಂಕ್ ತೊಗೊಂಡಿರೋದು. ನನಗಂತೂ ತುಂಬ ಇಷ್ಟ ಆಯ್ತು ಆ್ಯಕ್ಚುಲಿ. ಇದೇ ರೀತಿ ನೀವು ನೀವು ಒಂದು ಸಲ amazonನಲ್ಲಿ ನೋಡಿ ನಿಮಗೂ ಇಷ್ಟ ಆಗುತ್ತೆ ಅನ್ನೋದನ್ನ ನಾನು ನಂಬ್ತೀನಿ. ಇದೇ ರೀತಿ ನಂಗೆ ಸಪೋರ್ಟ್ ಮಾಡ್ತಾಯಿರಿ, ಮುಂದೆ ಮುಂದೆ ವೀಡಿಯೋಸ್ ಹಾಕ್ತಾಯಿರ್ತೀನಿ. Thank you friends.